ಭಾರತ ದೇಶದಲ್ಲಿರತಕ್ಕಂಥ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷವಾಗಿರತಕ್ಕಂಥ ಮಾಹಿತಿ ಏನೆಂದರೆ, ಅನಧಿಕೃತವಾಗಿ ಬಡಾವಣೆಗಳನ್ನು ಏನಾದರೂ ನಿರ್ಮಿಸಿದರೆ ಸರ್ಕಾರ ಮುಟ್ಟುಗೋಲನ್ನು ಹಾಕೊಳ್ಳಲಾಗ್ತದ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಅಕ್ರಮ ಹಾಗೂ ಅನಧಿಕೃತವಾಗಿ ಬಡಾವಣೆಗಳನ್ನ ನಿರ್ಮಿಸಿದ್ರೆ ಅಂತ ಬಡಾವಣೆಗಳನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಲಾಗ್ತದ. ಯಾಕಂದ್ರೆ ನೋಂದಣಿಗಳು ಆಗದೆ, ಅನುಮತಿಯನ್ನ ಪಡ್ಕೊಳ್ಳಲಾರ್ದೇನೆ ಅನಧಿಕೃತವಾಗಿ ಅಕ್ರಮ ಬಡಾವಣೆಗಳನ್ನ ನಿರ್ಮಾಣ ಮಾಡಲಾಗಿರ್ತದ. ಅನಧಿಕೃತ ಬಡಾವಣೆಗಳಿಗೆ ಕಡಿವಾಣ ಹಾಕಬೇಕಾಗ್ತದ. ಎಲ್ಲರಿಗೂ ನೆನಪಿರಲಿ, ಈ ಒಂದು ಮಾಹಿತಿ ಎಲ್ಲ ಡಿ ಸಿಗಳಿಂದ ಮಾಹಿತಿಯನ್ನ ಕೆಲವು ದಿನಗಳಲ್ಲಿ ಹೊರಬೀಳ್ತವ, ನೆನಪಿರಲಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನು ಕೂಡ ಅನಧಿಕೃತ ಬಡಾವಣೆಗಳ ವಿರುದ್ಧ ಕ್ರಮ ಆಗಬೇಕು. ಇದು ಯಾವುದರ ಸಲುವಾಗಿ ಅಂತ ನೀವು ಕೇಳುವುದಾದ್ರೆ, ಕೃಷಿ ಜಮೀನಿನಲ್ಲಿ ಅನಧಿಕೃತ ಬಡಾವಣೆಗಳನ್ನ ಕೆಲವೊಂದಿಷ್ಟು ಕಡೆ ನಿರ್ಮಾಣ ಮಾಡ್ತಿರ್ತಾರೆ. ಇದರ ಒಂದು ಉದ್ದೇಶದಿಂದ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಳುತ್ತದ. ಇನ್ನು ಮುಂದೆ ಅನಧಿಕೃತವಾಗಿ ಬಡಾವಣೆಗಳನ್ನ ನಿರ್ಮಾಣ ಮಾಡುವಂತಿಲ್ಲ, ಅದನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಲಾಗ್ತದ. ಇದರ ಒಂದು ಸಂಬಂಧವನ್ನ ರಾಜ್ಯ ಸರ್ಕಾರ ಡಿ ಸಿಗಳಿಗೆ ಸೂಚನೆಯನ್ನ ನೀಡಲಾಗಿರ್ತದ. ಯಾಕಂದ್ರೆ ಯಾರೂ ಕೂಡ ಅಕ್ರಮ ಬಡಾವಣೆಗಳನ್ನ ನಿರ್ಮಿಸುವಂತಿಲ್ಲ, ಆದೇಶ ಬಂದಿರುವಂತದ್ದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.